ಕಾರ್ಯಕ್ರಮವನ್ನು ಉದ್ದೇಶಿಸಿ ಚಿಕ್ಕದಾಗಿ ಮಾತಾಡ್ರಿ ಅಂದ್ರೆ ಚೊಕ್ಕದಾಗಿ ಮಾತಾಡಿ ನಿಮಗೆಲ್ಲ ಒಂದು ಸುಂದರವಾದ ಉಪದೇಶವನ್ನು ಕೊಟ್ಟು ತಮ್ಮ ಪಾಲಿನ ಸೇವೆಯನ್ನು ಸಲ್ಲಿಸಿದ ಗುರುಗಳಿಗೆ ಅನಂತ ಕೋಟಿ ಧನ್ಯವಾದಗಳು ಹಾಗೂ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ತಂದೆ ಬಸವರಾಜ್ ಬಾವರಾಜ್ ತುಬ್ಚಿ, ತಾಯಿ ಶಾಂತವ್ವ ಬಸವರಾಜ್ ತುಬ್ಚಿ. ಇವರ ಒಬ್ಬನೇ ಒಬ್ಬ ಪುತ್ರ, ಏಕೈಕ ಅಪರೂಪ ಅನ್ನುವಂಗ ನಮ್ಮ ಬೌರಾಜ್ ಸರ್ ಹುಲ್ಯಾಳದೊಳಗ ಜನನ ಆಯ್ತು ಅವ್ರದ್ದು. ಅವರ ತಂದೆಯವರು ಸುಂದರವಾಗಿ ನಮ್ಮ ಸಂಸ್ಕೃತಿಯ ರಾಯಭಾರ ಹೊತ್ತು ಬಂದಂಥವ್ರು. ಯಾಕಂದ್ರೆ ಅವರು ಭಜನಾ ಕಲಾವಿದರು, ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಯಾಕಂದ್ರೆ ಒಬ್ಬರ ಮಕ್ಕಳು ಈಗ ಹೆಂಗಿರ್ತಾರೆ ಗೊತ್ತೈತ್ರಿ ನಿಮಗೆಲ್ಲ. ಒಬ್ಬನ ಮಗ ಇದ್ದಂದ್ರೆ ಅವ ಮಾಡಿದ್ದ ಪರ್ವಲ್ಲನ್ರಿ, ಏನೋ ಅಂತಿರ್ಲಿ. ಅದಕ್ಕೆ ಒಬ್ಬನ ಮಗನ ಹ್ಯಾಂಗ ಬೆಳೆಸ್ಯಾರ, ಒಬ್ಬ ಮಗ ಮಾದರಿಯಾಗಿ ನಮ್ಮ ಇಡೀ ಉತ್ತರ ಕರ್ನಾಟಕಕ್ಕೆ ಒಬ್ಬ ಮಾದರಿ ಶಿಕ್ಷಕರಾಗಿ ಇಲ್ಲಿ ನಿಮ್ಮ ಮುಂದೆ ಬಂದು ಕೂತಾರಂದ್ರೆ ಇದು ಹಿಂದೆ ಯಾರ್ದ ಪರಿಶ್ರಮ ಐತಿ ಒಂದು ಸ್ವಲ್ಪ ನೀವು ತಾಯಂದ್ರು, ನಮ್ಮ ತಂದೆಯಂದಿರು ಎಲ್ಲರೂ ಒಂದು ಸ್ವಲ್ಪ ಗಣನೆಗೆ ತೆಗೆದುಕೊಳ್ಳ್ರಿ. ಬಾಬರಾಜ್ ಸರ್ ಅವ್ರ ತಂದೆಯವರು ಹೇಳಿದ್ರು, ಏನಾದರೂ ಒಂದು ನೌಕರಿ ಮಾಡ್ಕೊ, ನೀ ಎಷ್ಟು ಸಾಲಿ ಕಲಿತಿ ಅಷ್ಟು ಸಾಲಿ ಕಲಿಸ್ತಾನು ಎಲ್ಲ ಮಾಡಿದ್ನಂದ್ರೆ ಅವ್ರದ್ದು ಧ್ಯೇಯ ಉದ್ದೇಶನ ಬೇರೆ ಐತಿ. ಸಂಗೀತ ಅಂದ್ರೆ ಅದು ಭಾಳ ದೊಡ್ಡದು ಇಲ್ಲ ಮತ್ತು ಭಾಳ ಸಣ್ಣದು ಇಲ್ಲ. ಸಣ್ಣದ ಎಷ್ಟು ಸಣ್ಣದತ್ತ ಕೇಳ್ಬೇಕಂದ್ರ ಒಂದು ಉದಾಹರಣೆ ಏನಪ್ಪ ಅಂದ್ರೆ, ಒಂದು ಜನ್ಮ ಕೇಳ್ಬೇಕಂತ, ಒಂದ ಜನ್ಮ ಕೇಳೋದು, ಭಾಳ ಜನ್ಮ ಕೇಳಂಗಿಲ್ಲ. ಸಂಗೀತ ಒಂದು ಜನ್ಮ ಕೇಳೋದು, ಒಂದು ಜನ್ಮ ಪ್ರಾಕ್ಟೀಸ್ ಮಾಡ್ಬೇಕು. ಒಂದು ಜನ್ಮ ಕೇಳಿ ಒಂದು ಜನ್ಮ ಪ್ರಾಕ್ಟೀಸ್ ಮಾಡಿ ಆಯ್ತು, ಮುಂದಿನ ಜನ್ಮ ಬರ್ತೈತಲ್ಲ ಅವಾಗ ಹಾಡ್ಬೇಕಂತ. ಹಿಂಗ ಅಷ್ಟ ಗಾನ ವಿದ್ಯಾ ಬಲು ಕಠಿಣ ಐತೆ, ಹೌದಿಲ್ರಿ? ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಕಾರ್ಯಕ್ರಮ ಭಾಳ ಉದ್ದ ಎಳೆಯೋದು ಬೇಡ. ಸ್ವಾಮಿಗಳು ದೊಡ್ಡ ಸ್ವಾಮಿಗಳು ಇರುತ್ತ ಮೈಕ್ ಸಿಕ್ಕತಿ ಹಂಗ ಭಾಷಣ ಮಾಡ್ಲತ್ತಾರ. ಎಲ್ಲ ಮಂದಿ ಎದ್ದು ಹೋತತ್ತ, ಶಿಷ್ಯ ಒಬ್ಬನ ಉಳಿದಿದ್ದ ತೆಳಗ್ ಕೂತಿದ್ದತ್ತ. ಅದನ್ನ ಗೌನ್ ಹಿಡಿದು ಜಗ್ಗಿದತ್ತ. ಗೌನ್ ಹಿಡಿದು ಜಗ್ಗಣ ಸ್ವಾಮಿಗಳಿಗೆ ಡಿಸ್ಟರ್ಬ್ ಆಗೈತಿ. ಅವ್ರು ಗೌನ್ ಕಳೆದು ಹೋಗೋದು ಮಾತು ಭಾಷಣ ಚಾಲು ಮಾಡಿದ್ರು. ಅಂತ ವಿಚಾರ ಆಗಬಾರ್ದು.
ಅದಕ್ಕೆ ನನಗೆ 2 ನಿಮಿಷ ಮಾತಾಡ್ಲಕ್ಕ ಈ ವೇದಿಕೆ ಮೇಲೆ ಅವಕಾಶ ಇಲ್ಲಿ ಎಲ್ಲ ಕಮಿಟಿ ಅವ್ರು ಕೊಟ್ಟಾರ. ಏನಪ್ಪಾ ಅಂತಂದ್ರೆ, ಸಂಗೀತದ ಬದಲು ಮಾತಾಡ್ರಿ, ನಮ್ಮ ಗುರುಗಳ ಬದಲು ಮಾತಾಡ್ರಿ ಅಂತ. ಸಂಗೀತ ಬದಲು ತುಂಬ ಸುಂದರವಾಗಿ ಎಲ್ಲರೂ ಮಾತಾಡ್ಯಾರ. ನಮ್ಮ ಗುರುಗಳ ಬದಲು ಹೇಳ್ಬೇಕಂದ್ರೆ, ನಮಗೂ ಅವರು ನಾವು ಕೂಡಿ ಒಂದು ಕಡೆ ಕ್ಲಾಸ್ಮೇಟ್ರು ಹೌದು. ಆಮ್ಯಾಗ ಅವ್ರು ನಾವು ಕೂಡಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ದೀವಿ. ಆಮ್ಯಾಗ ನಮ್ಮ ಮಗನ ಅವ್ರ ಕಡೆ ಸಂಗೀತ ಶಿಕ್ಷಣಕ್ಕಾಗಿ ಹಾಕಿದ್ದೆ. ನಮ್ಮ ಊರಾಗ ಒಬ್ರ ಗುರುಪಾ ಶೆಟ್ರ್ ಅಂತ ಹೇಳಿದಾರೆ, ಅವರು ನಮ್ಮ ಹುಡುಗ ಸಂಗೀತ ಕಲಿಸ್ಬೇಕಾಗಿತ್ತು ಅಂತೇಳಿ ಒಂದು ಇಬ್ಬರು ಕೂಡಿ ಸರ್ ಕಡೆ ಹುಡುಗರನ್ನ ಕರ್ಕೊಂಡ್ ಬಂದೆವು. ಬಂದಾಗ ಒಂದು 6 ತಿಂಗಳ ದಿನ ಇಬ್ಬರ ಶಿಷ್ಯರಿಗೆ ಪಾಠ ಮಾಡ್ರು ಅವ್ರು. ಅವ್ರ ಪೇಷನ್ಸ್ ಎಂಥದೈತಪ್ಪ ಅಂತಂದ್ರೆ ಬರು ತಕ ಬಿಡೋದಿಲ್ಲ. ಅವಾನ ಬರ್ಲಿಕ್ಕಂದ್ರೆ ನೀವು ಮುಂದೆ ಪುಸ್ತಕ ಹೆಂಗೆ ಬರೀತಾರೋ, ಬರ್ಯಾಕೆ ಬರೋದಿಲ್ಲ. ಅದಕ್ಕೆ ಸಪ್ತ ಸ್ವರಗಳು ಅಂತದಾವ, ಸರಿಗಮ ಪದನಿ. ಅದ್ರೊಳಗೆ ಮತ್ತೆ ಬ್ಯಾಂಡ್ಲ ಸ್ವರ ಅಂತದಾವ. ಅವೆಲ್ಲ ಪೇಟೆ ಬಾರ್ಸೋರಿಗೆ ಹಾಡೋರಿಗೆ ಗೊತ್ತ. ಒಂದು ರೇಗಮದನಿ ಅಂತೇಳಿ ಒಂದು 5 ಸ್ವರ, ಕೋಮಲ್ ಅಂತ ಬರ್ತದ. ಆಮ್ಯಾಗ ಮಧ್ಯಮ ಅಂತೇಳಿ ತೀವ್ರ ಅಂತೇಳಿ ಬರ್ತದ, ಮಧ್ಯಮ ತೀವ್ರ ಅಂತೇಳಿ. ಇವನ್ನೆಲ್ಲ ಸ್ವರಗಳನ್ನು ಸುಂದರವಾಗಿ ಲೀಲಾಜಾಲವಾಗಿ 12 ವರ್ಷಗಳ ಕಾಲ ಅವರು ಕುಲ್ಯಾಳದೊಳಗೆ ಒಂದು ತಪಸ್ಸಿನ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಯಾರ. ಆದರೆ ಯಾರ ಮುಂದೆ ಹಾಡೋದಿಲ್ಲ. ಯಾಕೆ ಹಾಡೋದಿಲ್ಲ ಅಂದ್ರೆ ಅವರು ತಮ್ಮೊಳಗೆ ತಾವು ಸಂತೋಷವನ್ನು ಪಡಿತಾರೆ. ಹೆಂಗ ತಾನ್ಸೇನ್ ಅವರ ಗುರು ಯಾರು? ತಾನ್ಸೇನ್ ಅವ್ರ ಗುರು ಯಾರು? ಹರಿದಾಸರು. ಹರಿದಾಸರು ಅಂತಿದ್ರು. ಅವ್ರ ಮೈಮ್ಯಾಲ ಬಟ್ಟೆ ಇರ್ತಿರ್ಲಿಲ್ಲ. ಯಾಕೆ ಇರ್ತಿರ್ಲಿಲ್ಲ ಅಂದ್ರೆ ಅದರ ಅವಶ್ಯಕತೆ ಇದ್ದಿದ್ದಿಲ್ಲ ಅವ್ರಿಗೆ. ಅಷ್ಟ ಒಂದು ಸ್ವರದೊಳಗ ಲೀನಾಗಿ ಹಾಡ್ತಿದ್ರು. ಅಂದ್ರೆ ಈ ಪ್ರಾಪಂಚಿಕ ಒತ್ತಡಗಳನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಸಂಗೀತ ಬಹಳಷ್ಟು ಒಂದು ಕೊಡುಗೆಯನ್ನ ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕೊಟ್ಟಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗೆಲ್ಲ ಏನೇನು ಬಂದವ DJ ತಿಳಿತತಿ ಅನ್ರು ತಮ್ಮ? ಒಬ್ಬರಿಗಾರ ತಿಳಿತತಿ? ಏನೇನ್ ತಿಳಿದತ್ತಮ್ಮ? ಒಂದಿಟ ಮೈಕ್ ಕೊಡ್ತಾನೆ ಬಾ ಅಂತ ಹೇಳ್ಬೇಕಾ? ಹೇಳಿದಂದ್ರೆ 1001 ರೂಪಾಯಿ ನಾ ಕೊಡ್ತನು, ಹೇಳಿಲ್ಲ ಅಂದ್ರೆ ನೀ ನನಗೆ 2001 ಕೊಡ್ಬೇಕು. ಯಾರಿಗೆ ತಿಳಿತಪ್ಪ? ಯಾರಿಗೆ ತಿಳಿದಿಲ್ಲ. ಅದು ಒಂಥರ ಉದ್ರೇಕದ ಸಂಗೀತ. ಮನುಷ್ಯನ ಭಾವನೆಗಳನ್ನು ಹೊಡೆದ ಉದ್ರೇಕಗೊಳಿಸಿ ಒಂಥರ ಹುಚ್ಚಿನ ಟೈಪ್ ಮಾಡಿಬಿಡ್ತೈತೆ. ಬೇರೆ ದೇಶದವರೆಲ್ಲ ಸರಿಗಮ ಪದನಿಸ ಕಲ್ಯಾತ್ಯಾವು, ನಮ್ಮ ಹುಡುಗರು ಡಿಂಗಿ ಚಕ್ಕ ಡಿಂಗಿ ಚಕ್ DJ ಕಲ್ಯಾತ್ಯಾವ ನಮ್ಮ ಹುಡುಗರು. ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಾ ಸಣ್ಣ ಹಾಕೊಂಡು ಮಾತಾಡಿದ್ದು ಏನಾದ್ರು ತಪ್ಪ ಅದ್ರ ಕ್ಷಮ ಮಾಡ್ರಿ. ಅಂತಪ್ಪ ಒಂದು ಭಜನಾ ಕಲೆ ಮುಗ್ಗಬಾರ್ದು. ಭಜನಾ ಕಲೆ ಮುಂದಿನ ಪೀಳಿಗೆಗೆ ನಿಮ್ಮಿಂದ ಉಡುಗೊರೆಯಾಗಿ ಹೋಗ್ಬೇಕು. ಭಜನಾ ಇರಲಿ ಅಥವಾ ಒಂದು ಯಾವುದೋ ಸುಗಮ ಸಂಗೀತ ಇರಲಿ ಅಥವಾ ಶಾಸ್ತ್ರೀಯ ಸಂಗೀತ ಇರಲಿ, ಏನಾದರೂ ಇರಲಿ, ಒಟ್ಟಿನಲ್ಲಿ ನಿಮ್ಮ ಮಕ್ಕಳು ಒಂದು ಸ್ಟೇಜ್ ಶೋ ಮಾಡಂಗ ಆಗ್ಬೇಕು.
ಒಬ್ಬ ನಿಂತು ಮಾತಾಡಿ ಒಬ್ಬ MLA ಬಂದಂದ್ರೆ ನಮ್ಗೆ ರೋಡ್ ಯಾಕೆ ಆಗಿಲ್ಲ ಅಂತ ಕೇಳಕ್ ಒಬ್ಬ ಸ್ಟೇಜ್ ಕರೇಜ್ ಇದ್ದಂತ ಒಬ್ಬ ಹುಡುಗನ್ ತಯಾರು ಮಾಡಿ ನಿಮ್ಮ ಊರಿಗೆ ಏನೇನು ಸವಲತ್ತು ಅದಾವಲ್ಲ ಆ ಒಬ್ಬನ ಹುಡುಗ ಪರಿಹಾರ ಮಾಡ್ತಾನೆ. ಅದಕ್ಕೆ ಇಲ್ಲಿ ಎಲ್ಲಿ ನಾವು ತಪ್ತೀವಿ ಅಂತಂದ್ರೆ ನಮ್ಗೆ ಯಾರಿಗೂ ಸೌಡಿಲ್ಲ ಐತಿ, ಎಲ್ಲ ಸೌಡಿಲ್ಲ ಸಾವುಕಾರ ಕೆಲಸ ಏನೂ ಇಲ್ಲ ಅಂತ ಒಂದು ತೀರ್ಮಾನದೊಳಗೆ ನಾವು ಅದೀವಿ. ಆದ್ರೆ ಇಲ್ಲಿ ಬವರಾಜ್ ಗುರುಗಳು ತುಂಬಾ ಶ್ರಮ ಪಟ್ಟಾರ. ಅವ್ರು 2000 ಎಷ್ಟು ಸರ್ 16 ನಾವು ಕ್ಲಾಸ್ ಸ್ಟಾರ್ಟ್ ಮಾಡಿದ್ವಿ 2012ನೇ ಇಸ್ವಿ ಒಳಗೆ ಬರೀ 2 ಶಿಷ್ಯ ಮಕ್ಕಳಿಗೆ ಕಲ್ಸ್ಕೋತ ಬಂದ ಇವತ್ತು ಅವ್ರದ್ದು ಎಷ್ಟು ದೊಡ್ಡದಾಗೈತೆ ಅಂದ್ರೆ ಎಷ್ಟು ವರ್ಷ ಆತ್ರಿ ಈಗ 22, 10, 13 ವರ್ಷದೊಳಗೆ ಒಂದು 27 ಹಳ್ಳಿಗೆ ಅವ್ರ ಸೇವೆ ಮುಟ್ಟತಿ. ಆ ಸೇವೆ ಮುಟ್ಟೈತಿ ಅಂದ್ರೆ ಹಂಗ ಮುಟ್ಟಿಲ್ಲ, ನಿಮ್ಮ ಒಳಗ ಒಬ್ಬ ಭೀಮಸೇನ್ ಜೋಶಿ ಅಥವಾ ಗಂಗೂಬಾಯಿ ಹಾನಗಲ್ ತಯಾರಾಗಿ ಆಗ್ತಾರ. ಹಾಕಾರಿಲ್ರಿ? ಹಾಕಾರಂದ್ರೆ ಚಪ್ಪಾಳಿ ತಟ್ರಿ, ಇರ್ಲಿಲ್ಲ ಅಂದ್ರೆ ತಟ್ಟಬೇಡ್ರಿ. ಈ ಊರ ಯಾರಿಂದ ಗುರುತಿಸ್ಕೊಳ್ಬೇಕಂತಂದ್ರ ಅಲ್ಲಿ ಹಿಂದೂಸ್ತಾನಿ ಕ್ಲಾಸಿಕಲ್ ಹಾಡ್ತಿದ್ರಲ್ಲ ಆ ಊರನ್ರಿ ಗೋಟೆ ಅಂದ್ರ ಹಿಂಗ ಕೇಳ್ಬೇಕು. ಹಂಗ ನೀವು ಇಲ್ಲಿ ಏನು ನೀವು ಪ್ರಾಕ್ಟೀಸ್ ಮಾಡ್ಲತ್ತೀರಲ್ಲ, ನೀವೆಲ್ಲ ಅದ್ರ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಕೊಡ್ಬೇಕು. ಯಾಕಂದ್ರ ಇವತ್ತು ಇಲ್ಲಾಕತಿ ಉಳ್ಳಾಕತಿ ಎಲ್ಲ ಐತಿ, ರಾಗ ಸಾಕಷ್ಟು ರೋಗ ರುಜಿನ ಎಲ್ಲ ಅದಾವು, ಯಾರಿಗೂ ರೋಗ ಕಡಿಮೆ ಇಲ್ಲ. ಆದ್ರೆ ನೆಮ್ಮದಿ ಅನ್ನೋದು ಎಲ್ಲಿ ಇಲ್ಲ. ನೆಮ್ಮದಿ ಬೇಕಾಗಿತ್ತಂದ್ರೆ ನೀವು ಸ್ವರದ ಮೇಲೆ ಕೈ ಇಟ್ಟಾಗ ನೆಮ್ಮದಿ ಬರ್ತೈತಿ. ಅದಕ್ಕೆ ಭಾಳ ಮಾತಾಡೋದು ಬೇಡ, ಸ್ವಲ್ಪ ಮಾತಾಡ್ರು ಇಷ್ಟು ದೊಡ್ಡದಾಗ್ತಿದ್ದು. ಅದಕ್ಕೆ ಇವರ ಅತ್ಯುತ್ತಮವಾದ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಕಲಾವಿದರ ರಕ್ಷಣಾ ವೇದಿಕೆ ಬೆಂಗಳೂರು ಹಾಗೂ ಗಡಿನಾಡು ನುಡಿ ರಾಷ್ಟ್ರೀಯ ವಾರಪತ್ರಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಸ್ವರಶಾರದೆ ಸಂಗೀತ ವಿದ್ಯಾಲಯದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಬವರಾಜ್ ಸರ್ ತುಗ್ಚಿ ಅವರಿಗೆ ಸುವರ್ಣ ಕರ್ನಾಟಕ ಸಂಗೀತ ಸಿರಿ ರತ್ನ ರಾಜ್ಯ ಪ್ರಶಸ್ತಿ ಸಿಕ್ಕತ್ತೆ. ಅದಕ್ಕೆ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಅವರ ಸೇವೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು. ನಿಮ್ಮೊಳಗೆ ಒಬ್ರು ಯಾರೋ ಸಂಗೀತ ಶಿಕ್ಷಕರಾದ್ರ, ನಿಮ್ಮೊಳಗೆ ಯಾರೋ ಅವ್ರು 4 ಸ್ವರ ಕಲಿತ್ರ ಅವರ ಒಂದು ಸೇವೆ ಸಾರ್ಥಕ ಆಗ್ತೈತಿ ಅಂತಕ್ಕಂಥ ಒಂದು ನುಡಿಮುತ್ತಿನೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತಾಡ್ಬೇಕು. ಯಾಕಂದ್ರೆ ಈ ಕಾರ್ಯಕ್ರಮ ಇರೋದ ಗುರುಪೂರ್ಣಿಮೆ, ಇದ್ರ ಕೇಂದ್ರ ಬಿಂದುಗಳೇ ಅವರು. ಅದ್ರ ಸಲುವಾಗಿ ಎರಡ ಎರಡ ನುಡಿ ಅವರ ನಿಮ್ಮ ಶಿಷ್ಯ ಬಳಗಕ್ಕೆ ಮಾತಾಡ್ತಾರ. ದಯವಿಟ್ಟು ವೇದಿಕೆಗೆ ಬರ್ಬೇಕು. ಅವ್ರಿಗೆ ಬರೋ ಮಟ್ಟ ನೀವೆಲ್ಲ ಚಪ್ಪಾಳೆ ತರ್ತಾ ಇರ್ಬೇಕು.